ನಮ್ಮ ಆಸ್ತಿನ ಆಕ್ರಮಿಸ್ಕೊಳ್ತಾರೆ ಅಂತ ಅಂದ್ರೆ, ನನ್ನ ಯಾವ ಆಸ್ತಿ, ಕೃಷಿ ಭೂಮಿನ, ನಂದು ಮನೆ ಪ್ರಾಪರ್ಟಿನ, ಕಮರ್ಷಿಯಲ್ ಪ್ರಾಪರ್ಟಿನ, ಯಾವ ರೀತಿ ಯಾರು ಯಾವಾಗ ಹೆಂಗ್ ಆಕ್ರಮಿಸ್ಕೊಳ್ತಾರೆ ಅನ್ನೋದು ಗಣನೆಗೆ ಬರ್ತದೆ. ಆಸ್ತಿನ ಆಕ್ರಮಿಸ್ಕೊಳ್ಳೋರು ನಕಲಿ ದಾಖಲೆಗಳ ಸೃಷ್ಟಿ ಮಾಡಿ ಆಸ್ತಿನ ಆಕ್ರಮಿಸ್ಕೊಂಡ್ರ ಅಥವಾ ಅಲ್ಲಿರೋರಿಗೆ ಬಲವಂತದಿಂದ ಖಾಲಿ ಮಾಡ್ಬಿಟ್ಟು ಆಕ್ರಮಿಸ್ಕೊಂಡ್ರ ಅನ್ನೋದು ಕೌಂಟ್ ಆಯ್ತದೆ. ನನಗೇನಾದ್ರೂ ಇನಿಷಿಯಲ್ ಸ್ಟೇಜ್ ಅಲ್ಲಿ ನನ್ನ ಗಮನಕ್ಕೆ ಬಂತು ಅಂತ ಅಂದ್ರೆ, ನನ್ನ ಆಸ್ತಿನ ಇತ್ತೀಚೆಗೆ ಬಂದು ಸ್ವಾಧೀನಕ್ಕೆ ಪಡೆದವ್ರೆ, ನನ್ನ ಆಸ್ತಿಲಿ ಕಟ್ಟಡ ಕಟ್ತವ್ರೆ, ಮತ್ತೊಂದು ಮಗದೊಂದು ಮಾಡ್ತಾವ್ರೆ ಅಂತ ಅಂದ್ರೆ, ನಾವು ತಕ್ಷಣನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಾವು ಪೊಲೀಸ್ ಅವ್ರ ಭದ್ರತೆಯಿಂದ ರೀಸನೇಬಲ್ ಫೋರ್ಸ್ ಅಪ್ಲೈ ಮಾಡಿ ಅವ್ರನ್ನ ಎವಿಕ್ಟ್ ಮಾಡಿಸ್ಬೋದು. There is no doubt. ನಮ್ಮ ಪ್ರಾಪರ್ಟಿನ ನಾವು ವಶಕ್ಕೆ ಪಡೆಯೋದಕ್ಕೋಸ್ಕರ ಪೊಲೀಸ್ ಹೆಲ್ಪ್ನ ತಗೊಳ್ಬೋದು. ಅದೇ ಲೇಟರ್ ಸ್ಟೇಜಸ್ ಅಲ್ಲಿ ಗೊತ್ತಾಯ್ತು ಅಂತ ಅಂದ್ರೆ, ಕೆಲವು ದಿನಗಳ ನಂತರ, ತಿಂಗಳುಗಳ ನಂತರ, ವರ್ಷಗಳ ನಂತರ ಏನಾದರೂ ಗೊತ್ತಾಯ್ತು ಅಂತ ಅಂದ್ರೆ, ಆ ಅಕ್ರಮಿಸ್ಕೊಂಡಿರೋ ವ್ಯಕ್ತಿ ಸೆಟಲ್ಡ್ ಪೊಸೆಷನ್ ಅಲ್ಲಿ ಇತ್ತು ಅಂತ ಅಂದ್ರೆ, ನಾವು ಆಗ ನಮಗೆ ಬೇರೆ ಆಪ್ಷನ್ ಇಲ್ಲ, due process of law follow ಮಾಡಲೇಬೇಕು. ನಾವು ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸಿ ಎವಿಕ್ಷನ್ಗೆ ಅದು ಪ್ರಾಪರ್ ಕೋರ್ಟ್ ಫೀಸ್ನು ಪೇ ಮಾಡಿ, ಆದ ನಂತರ ಮನವರಿಕೆ ಮಾಡಿಕೊಟ್ಟು ನ್ಯಾಯಾಲಯಕ್ಕೆ ನಾನು ಈ ಸ್ವತ್ತಿನ ಮಾಲೀಕ, ಅವ್ರು ಯಾರೋ XYZ, ಅವ್ರಿಗೂ ಈ ಸ್ವತ್ತಿಗೆ ಸಂಬಂಧ ಇಲ್ಲ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ತದನಂತರ ನ್ಯಾಯಾಲಯದ ಆದೇಶ ಪಡ್ಕೊಂಡೇನೆ ಅವ್ರನ್ನ ನಾವು ಖಾಲಿ ಮಾಡಿಸ್ಬೇಕಂತ ಅಂದ್ರೆ, ಅದಕ್ಕೋಸ್ಕರ ಇನಿಷಿಯಲ್ ಸ್ಟೇಜಲ್ಲಿ ಯಾರು ಲಿಟಿಗೇಷನ್ ರೇಸ್ ಮಾಡ್ತಾರೆ ಅವ್ರಿಗೆ ತ್ವರಿತವಾದ ನ್ಯಾಯ ಸಿಗ್ತದೆ. ಲೇಟರ್ ಸ್ಟೇಜಸ್ ಅಲ್ಲಿ ಬರೋರಿಗೆ ಕೋರ್ಟಲ್ಲಿ ನಾವು ಎವಿಡೆನ್ಸ್ ಮಾಡ್ಕೊಂಡು, ಟ್ರಯಲ್ ನಡೆಸ್ಕೊಂಡು, ಜಡ್ಜ್ಮೆಂಟ್ ಆಗಿ ಅದೇ ಎವಿಕ್ಷನ್ ಮಾಡಿಸ್ಕೊಳ್ಳೋದು ಡಿಲೇ ಪ್ರೊಸೀಜರ್.